ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬಂದಿದ್ದೀವಿ Navarathan ಜ್ಯುವೆಲ್ಲರ್ಸ್ಗೆ. ನಮ್ಮ ಮುದ್ದು ಬಂಗಾರಿಗೆ ಕಿವಿ ಚುಚ್ಚಿಸೋದಕ್ಕೋಸ್ಕರ ಬಂದಿದ್ದೀವಿ. ಕಿವಿ ಚುಚ್ಚಿಸೋದಕ್ಕೆ ಚಿಕ್ಕ ಮಕ್ಕಳಿಗೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ. ನಾವಿಲ್ಲಿ ಹೋಗಿದ ತಕ್ಷಣವೇ ಫಸ್ಟು ತುಂಬ ಚೆನ್ನಾಗಿ ಗ್ರೀಟ್ ಮಾಡಿದ್ರು. ಕಸ್ಟಮರ್ ಸರ್ವಿಸ್ ತುಂಬ ಚೆನ್ನಾಗಿದೆ. ಹಾಗೆ ಹೋಗಿ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ, ಯಾವ ಡಿಸೈನ್ ಬೇಕು ಅಂತ. ನೀವು ಸೆಲೆಕ್ಟ್ ಮಾಡಿಕೊಂಡು, ಸೆಲೆಕ್ಟ್ ಮಾಡಿದ ತಕ್ಷಣವೇ ಇಮ್ಮಿಡಿಯೇಟಾಗಿ ಮಾರ್ಕ್ ಮಾಡಿ ಗನ್ ಶಾಟ್ಗೆ ರೆಡಿ ಮಾಡ್ತಾರೆ. ಸೊ ಅದು ಜಸ್ಟ್ ಒಂದು ಚಿಕ್ಕ ಇರುವೆ ಕಚ್ಚಿದಷ್ಟು ಮಾತ್ರ ಪೇನ್ ಆಗುತ್ತೆ ಅಂತ ಹೇಳಿದ್ರು. ಅವಳು ಅಷ್ಟೇ, ಚುಚ್ಚಿದ ಲೈಕ್ ಗನ್ ಶಾಟ್ ಆಗಿದ ತಕ್ಷಣ ಒಂದು ಸ್ವಲ್ಪ ಅತ್ಲು, ಅದಾದಮೇಲೆ ಸರಿ ಹೋದ್ಲು. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಮತ್ತು ಅವ್ರ ಮಗುನ ಹ್ಯಾಂಡಲ್ ಮಾಡೋದಾಗಿರ್ಬೋದು, ತುಂಬ ಚೆನ್ನಾಗಿ ಕೇರ್ ತೊಗೊಂಡು ಮಾಡಿದ್ರು. ಸೊ ಒಂದು ಕಿವಿ ಬೇಗ ವಿತಿನ್ ಏನೊಂದು 30 ಸೆಕೆಂಡ್ಸ್ ಅಷ್ಟರಲ್ಲೇ ಮುಗ್ದೋಯ್ತು ಅವಳು ಕಿವಿ ಚುಚ್ಚಿದ್ದು. ಎರಡು ಕಿವಿ ಚುಚ್ಚಿಸಾದ್ಮೇಲೆ ಸ್ವಲ್ಪ ಹೊತ್ತು ಒಂದು 10 ಸೆಕೆಂಡ್ಸ್ ಅತ್ಲು ಅಷ್ಟೆ. ಅದಾದಮೇಲೆ ಒಂದು 2 ಡೇಸ್ ತಲೆಗೆ ಸ್ನಾನ ಮಾಡಬೇಡಿ, ಮಾಡಿಸ್ಬೇಡಿ ಅಂತ ಹೇಳಿದ್ರು ಅಷ್ಟೇ. ಇನ್ನೇನು ಪ್ರಿಕಾಷನ್ಸ್ ಏನೂ ಕೊಟ್ಟಿಲ್ಲ. ಹಾಗೆ ಇವರು ಒಂದು ಇನ್ವರ್ನೆಸ್ ಅಂತ ಡ್ರಾಪ್ಸ್ ಕೊಟ್ಟಿದ್ದರು. ಇದು ಬೆಳಗ್ಗೆ ಸಂಜೆ ಹಾಕಕ್ಕೆ ಹೇಳಿದ್ರು ಅಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.